ನಮಸ್ಕಾರ. ಇವತ್ತೂ ಕೂಡ ಒಂದು ಕವಿತೆಯನ್ನು ರಚನೆ ಮಾಡೀನಿ. ಆ ಕವಿತೆ ಭಾರತ ಮಹಿಳಾ ಮಣಿಗಳು ವಿಶ್ವಕಪ್, ಐಸಿಸಿ ವಿಶ್ವಕಪ್ಪನ್ನು ಗೆದ್ದಿದ್ದರ ಒಂದು ಖುಷಿ ಒಳಗೆ ಸವಿನೆನಪಿಗೋಸ್ಕರವಾಗಿ ತಮ್ಮ ಮುಂದೆ ಒಂದು ಕವನವನ್ನು ಬರೆದೀನಿ. ಅದನ್ನು ಕೇಳಿ ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊತಾ, ಆ ಕವನದ ಶೀರ್ಷಿಕೆ ಸೌಟು ಹಿಡಿಯಲು ಸೈ, ಬ್ಯಾಟು ಹಿಡಿಯಲು ಸೈ. ಕವನದ ಶೀರ್ಷಿಕೆ ಸೌಟು ಹಿಡಿಯಲು ಸೈ, ಬ್ಯಾಟು ಹಿಡಿಯಲು ಸೈ. ಮಿಂಚುತ್ತಿದೆ ಭಾರತ, ನನ್ನ ಹೆಮ್ಮೆಯ ಭಾರತ. ಮಿಂಚುತ್ತಿದೆ ನೋಡು ನನ್ನ ಹೆಮ್ಮೆಯ ಭಾರತ. ಕ್ರಿಕೆಟ್ ಇತಿಹಾಸದಲ್ಲಿ ದಾಖಲೆ ನಿರ್ಮಿಸಿದ ಭಾರತ. ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಸಾಧಿಸದ ಕ್ಷೇತ್ರವಿಲ್ಲ ಎಂದು ಮತ್ತೊಮ್ಮೆ ಸಾರಿ ಹೇಳಿತು. ಏಕದಿನ ವಿಶ್ವಕಪ್ ಗೆದ್ದು ನಿಂತು. ಸೌಟು ಹಿಡಿಯಲು ಸೈ, ಬ್ಯಾಟು ಹಿಡಿಯಲು ಸೈ. ಹರ್ಮನ್ ಪ್ರೀತ್ ನಾಯಕತ್ವ ಯಶಸ್ಸಿಗೆ ತಂದಿತು ಪ್ರಭುತ್ವ. ದಶಕಗಳ ಪರಿಶ್ರಮದ ಫಲವು ಸಂತಸ ತಂದಿತು ಈ ಗೆಲುವು. ನಿರಂತರ ಪ್ರಯತ್ನ ಮಾಡಿದ್ದಕ್ಕೆ ಹಾರಿತು ಭಾರತದ ವಿಜಯ ಪತಾಕೆ, ಹಾರಿತು ಭಾರತದ ವಿಜಯ ಪತಾಕೆ. ಭಾರತ ಮಾತೆ ಖುಷಿಯಾಗಿದ್ದಾಳೆ ಮಕ್ಕಳ ವಿಜಯದ ನಗೆ ನೋಡಿ. ಇಡೀ ದೇಶವೇ ಕೊಂಡಾಡುತ್ತಿದೆ ಮಹಿಳಾ ವಿಶ್ವಕಪ್ ಗೆಲುವು ನೋಡಿ. ಇಡೀ ದೇಶವೇ ಕೊಂಡಾಡುತ್ತಿದೆ ಮಹಿಳಾ ವಿಶ್ವಕಪ್ ಗೆಲುವು ನೋಡಿ. ನಮಸ್ಕಾರ.